ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಬ್ಬಕ್ಕಿ ಪಾಯಸ. ಸಬ್ಬಕ್ಕಿ ಪಾಯಸಕ್ಕೆ ಏನೇನು ಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅಂತ ನೋಡ್ಕೊಂಬರೋ ಬನ್ನಿ. ತುಂಬ ರುಚಿಯಾಗಿರುತ್ತೆ. ಯಾವುದಾದ್ರೂ ಫಂಕ್ಷನು ಏನೋ ಹಬ್ಬ ಇದ್ದಾಗ ಮಾಡ್ಕೊಂಡು ತಿನ್ಬೋದು ಇದನ್ನು. ನಾನು ಒಂದು ಕಪ್ಪಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ, ನಾನು ನೋಡ್ಬೋದು ನೀವು ಇಲ್ಲಿ. ನಾನು ಚಿಕ್ಕ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಈ ಥರ ಸಬ್ಬಕ್ಕಿ ಬರುತ್ತೆ, ಅಂಗಡೀಲಿ ತೊಗೊಂಬನ್ನಿ. ತುಂಬ ದಪ್ಪ ದಪ್ಪ ಸಬ್ಬಕ್ಕಿನೆಲ್ಲ ತರಕ್ಕೆ ಹೋಗ್ಬೇಡಿ, ಚೆನ್ನಾಗಾಗಲ್ಲ. ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಅದು ಮುನುಗೋವರೆಗೂ ನೀಟಾಗಿ ತೊಳ್ಕೊಂಬಿಡಿ ಒಂದು ಸಲ. ಬೇಗ ನೆನೆಯುತ್ತಿದ್ದು ನಾನು ತೊಳೆದು ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು ಇಲ್ಲಿ ಎಷ್ಟು ಉದುರು ಉದುರಾಗಿ ಬೇಗ ನೆಂದಿದೆ. ನಾನು ಸೈಡಲ್ಲಿ ಒಂದು ಪಾತ್ರೆಗೆ ತುಪ್ಪ ಹಾಕ್ಕೋತಾ ಇದ್ದೀನಿ. ನೀವು ತುಪ್ಪನಾದರೂ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆನಾದರೂ ಹಾಕ್ಕೊಳ್ಳಿ. ತುಪ್ಪದಲ್ಲಿ ಫ್ರೈ ಮಾಡ್ಕೋತೀನಿ ಇವಾಗ. ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ಘಮ ಚೆನ್ನಾಗಿ ಬರುತ್ತೆ ಇನ್ನು ಎಣ್ಣೆಗಿಂತ. ಒಂದು 2 ನಿಮಿಷ ಸುಮ್ಮನೆ ಬ್ರೌನ್ ಕಲರ್ ಬರೋವರೆಗೂ ಮಾತ್ರ ಫ್ರೈ ಮಾಡಿ, ತುಂಬ ಬೇಡ, ಒಂದು ಮೀಡಿಯಮ್ ಇದರಲ್ಲಿ ಫ್ರೈ ಮಾಡ್ಕೊಳ್ಳಿ ನಿಧಾನಕ್ಕೆ. ಹೈ ಫ್ಲೇಮಲ್ಲೆಲ್ಲ ಉರಿ ಇಡೋಕ್ಕೆ ಹೋಗ್ಬೇಡಿ, ಬೇಗ ಸೀದೋಗುತ್ತೆ ಇದು, ಇಲ್ಲಾಂದರೆ ಅದು ಕಡಾಮಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ನೋಡ್ಬೋದು ನೀವು ಇವಾಗ ಮುದ್ದೆ ಮುದ್ದೆ ಥರ ಆಗ್ತಾಯಿದೆ ಇದು. ಇವಾಗ ಆಗಿದೆ, ಇಷ್ಟಾದರೆ ಸಾಕು. ನಾನು ಸೈಡಲ್ಲಿ ಒಂದು ಕುಕ್ಕರ್ ತೊಗೋತಾ ಇದ್ದೀನಿ. ಇವಾಗ ಆ ಕುಕ್ಕರ್ಗೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ಸ್ವಲ್ಪ ಮಾಡಿ ತೋರಿಸ್ತಾ ಇರೋದು ಇವಾಗ. ಅದನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಇದನ್ನು ಬೇಕಾಗುತ್ತೋ ಅಷ್ಟು. ಆ ಕಪ್ ಏನು ತೊಗೊಂಡಿದ್ನ ಅದರಿಂದನೇ ಒಂದು 2.5 ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ ನಾನಿಲ್ಲಿ ಕುಕ್ಕರ್ಗೆ. ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಿರುತ್ತೆ ಅದನ್ನ ಅಲ್ಲಿ ಸೈಡೆಲ್ಲ ಸ್ಪೂನಿಂದ ಒಡ್ಕೊಂಬಿಡಿ. ಇವಾಗ ನೋಡ್ಬೋದು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ನಾನು. 2 ವಿಜಿಲ್ನ ತೊಗೊಂಬರ್ತೀನಿ. 2 ವಿಜಿಲಾದರೆ ಸಾಕಾಗುತ್ತೆ ಇದಕ್ಕೆ. ಒಂದು ಸೈಡಲ್ಲಿ ನಾನು ಕಡಾಂಗಿನ ಇಟ್ಟಿದ್ದೀನಿ, ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪಕ್ಕೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಏನೇನು ಇರುತ್ತೆ ನಿಮ್ಮಲ್ಲಿ ಡ್ರೈ ಫ್ರೂಟ್ಸು ಅದನ್ನು ಹಾಕ್ಕೊಳ್ಳಿ. ನಾನು ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಏನು ತುಪ್ಪದಲ್ಲಿ. ನೀವು ತುಪ್ಪದಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಯಾವುದೇ ಪಾಯಸ ಮಾಡಲಿ, ಶಾವಿಗೆ ಪಾಯಸ ಮಾಡಲಿ. ಇವಾಗ ಚಿಕ್ಕ ಚಿಕ್ಕದಾಗಿ ಉದ್ದ ಕಟ್ ಮಾಡಿಟ್ಕೊಂಡಿದ್ದೀನಿ ನಾನು ಬಾದಾಮಿನ, ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಸ್ವಲ್ಪ ಗೋಡಂಬಿ ದಪ್ಪ ಇರುತ್ತಂತ ಇದು ಮಾಡ್ಕೊಂಡಿದ್ದೀನಿ. ಮಿಕ್ಕಿದ್ದನ್ನ ನಾನು ಚಿಕ್ಕ ಚಿಕ್ಕದಾಗಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಡ್ರೈ ಫ್ರೂಟ್ಸ್ನ. ನೀವು ಡ್ರೈ ಫ್ರೂಟ್ಸ್ ಎಷ್ಟು ಹಾಕ್ತೀರೋ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ ನಾನು. ಒಣ ದ್ರಾಕ್ಷಿ ಕೊನೆಯಲ್ಲಿ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಬೇಗ ದಪ್ಪ ಆಗಿಬಿಡುತ್ತೆ, ಬೇಗನೆ ಫ್ರೈ ಆಗುತ್ತೆ ಒಣ ದ್ರಾಕ್ಷಿ. ಅದಕ್ಕೆ ಕೊನೆಯಲ್ಲಿ ಹಾಕಿ ಫ್ರೈ ಮಾಡ್ಕೊತಾ ಇರೋದು. ನೋಡ್ಬೋದು ನೀವು, ದ್ರಾಕ್ಷಿ ಬೇಗ ದಪ್ಪ ಆಗಿದೆ, ಬೇಗನೆ ಫ್ರೈ ಆಗುತ್ತೆ. ಹಾಲು ಸೇರಿಸ್ಕೊತಾ ಇದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಸೇರಿಸ್ಕೊಳ್ಳಿ. ನಾನು ಒಂದು ಕಪ್ಪಿಗೆ 3 ಕಪ್ಪಷ್ಟು ಹಾಲು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ 1 ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಆಗಷ್ಟು ಹಾಕ್ಕೊಳ್ಳಿ. 1ರಿಂದ 1.5 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈ ಕಡೆ ಕುಕ್ಕರು ವಿಸಿಲ್ ಆಗಿದೆ, 2 ವಿಸಿಲು. ನೋಡ್ಬೋದು ನೀವು, ಸಬ್ಬಕ್ಕಿ ಚೆನ್ನಾಗಿ ಬಂದಿರುತ್ತೆ, ಈ ಥರ ಬಂದಿರುತ್ತೆ ಸಬ್ಬಕ್ಕಿ, ಈ ಥರ ಆಗಿರುತ್ತೆ ನೋಡ್ಬೋದು ನೀವು. ಅದಕ್ಕೆ ಸ್ವಲ್ಪ ನೀರು, ಸ್ವಲ್ಪನೇ ನಾನು ಹಾಲು ಹಾಕ್ಕೊಂಡಿರೋದು. ಏನು ಇಷ್ಟು ಕಮ್ಮಿ ಹಾಕ್ಕೊಂಡಿದ್ದಾರೆ ಅನ್ಕೋತೀರಾ ನೀವು. ಇವಾಗ ನಾನು ಸಬ್ಬಕ್ಕಿನೇ ಒಂದು 2 ನಿಮಿಷನಾದರೂ ಕುದಿಯೋಕ್ಕೆ ಬಿಟ್ಬಿಡಬೇಕು. ಎಷ್ಟು ಚೆನ್ನಾಗಿ ಕುದಿಯುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ನಾನು ಸಕ್ಕರೆ ಹಾಕ್ಕೋತಾ ಇದ್ದೀನಿ, ನಿಮಗೆ ರುಚಿಗೆ ತಕ್ಕಷ್ಟು. ನೀವು ಬೇಕು ಅಂದರೆ ಬೆಲ್ಲದಲ್ಲೂ ಮಾಡ್ಕೊಳ್ಳಿ, ಇದನ್ನು ಚೆನ್ನಾಗಿ ಬರುತ್ತೆ. ನಾನು ಸಕ್ಕರೆ ಹಾಕ್ಕೋತಾ ಇದ್ದೀನಿ. 1 ಕಪ್ ಸಬ್ಬಕ್ಕಿಗೆ 1.5 ಕಪ್ಪಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲೂ ಒಂಚೂರು ಸಕ್ಕರೆ ಉಳಿದಂಗೆ. ಚೆನ್ನಾಗಿ ಎಷ್ಟು ಕುದಿಯುತ್ತಲ್ಲ ಸಕ್ಕರೆ ಹಾಕಿದ್ಮೇಲೆ ಚೆನ್ನಾಗಿ ಬರುತ್ತೆ.
ನಾನು ಏಲಕ್ಕಿನ 4 ಸ್ಪೂನಷ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 4 ಏಲಕ್ಕಿನ ನೋಡ್ಬೋದು ನೀವು ಇಲ್ಲಿ ನಾನು ಹಾಕಿದ್ದೀನಿ. ಎಷ್ಟು ಏಲಕ್ಕಿ ಹಾಕ್ತೀರಾ ಅಷ್ಟು ಘಮ ಚೆನ್ನಾಗಿ ಬರುತ್ತೆ. ಮುಂಚೆನೇ ನಾನು ಬಾಯ್ಲ್ ಮಾಡಿ ಇಟ್ಕೊಂಡು ಸಬ್ಬಕ್ಕಿನ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ತುಂಬ ಗಟ್ಟಿ ಆದರೆ ಸ್ವಲ್ಪ ನೀವು ಹಾಲಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಸಿ ಮಾಡಿ ನೀರಾದರೂ ಹಾಕ್ಕೊಳ್ಳಿ. ಹಾಗೆ ಸೇರ್ಸೋಕೆ ಹೋಗಬೇಡಿ, ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿದರೆ ಸಾಕು. ಸಬ್ಬಕ್ಕಿ ಎಲ್ಲ ಅದಾಗದೇ ಉದುರು ಉದುರಾಗಿ ಬಿಟ್ಕೊಂಡ್ಬಿಡುತ್ತೆ. ಸಬ್ಬಕ್ಕಿ ಪಾಯಸ ಅಂದರೆ ಸಖತ್ತಾಗಿರುತ್ತೆ. ಅವಾಗವಾಗ ಮಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಕಲರ್ ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ಫುಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೀವು ಬೇಕು ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಲರ್ನ ಆ್ಯಡ್ ಮಾಡ್ಕೋಬೋದು. ನಾನು ಕೊಬ್ಬರಿ ತೊಗೊಂಡಿದ್ದೀನಿ ಸ್ವಲ್ಪ ಇಲ್ಲಿ, ತುರಿದಿಕ್ಕೊಂಡು ಕೊಬ್ಬರಿನ ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ನಾನು 2 ಇದನ್ನಷ್ಟು ತೊಗೊಂಡಿದ್ದೀನಿ, ಎರಡು ಹಿಡಿಯಷ್ಟು. ಈ ಥರ ಪೌಡ್ರ್ ಆಗಬೇಕು. ಅದು ಪೌಡ್ರ್ ಆದಮೇಲೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನು ಸಬ್ಬಕ್ಕಿ ಮುಂಚೆನೇ ಕುದಿಯೋಕೆ ಇಕ್ಕಿದ್ದೀನಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇವಾಗ. ಈ ಸಬ್ಬಕ್ಕಿ ಎಷ್ಟು ಕುದಿಯುತ್ತಲ್ಲ ಅಷ್ಟು ಟೇಸ್ಟಾಗಿ ಬರುತ್ತೆ. ಒಂದು 2 ನಿಮಿಷ ಕೊಬ್ಬರಿನ ಹಾಕಿದ ಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಒಂದು 2 ನಿಮಿಷ, ಅವಾಗ ಚೆನ್ನಾಗಿ ಬರುತ್ತೆ. ಎಲ್ಲ ಕಡೆ ಆಗಿಬಿಟ್ಟು ಗಟ್ಟಿಯಾಗಿದೆ ನೋಡ್ಬೋದು ನೀವು. ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ತುಂಬ ಐಟಮ್ ಏನು ಜಾಸ್ತಿ ಬೇಕಾಗಲ್ಲ, ಈಸಿಯಾಗಿ ಮಾಡ್ಕೋಬೋದು ಸಬ್ಬಕ್ಕಿ ಪಾಯಸ. ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ, ಚೆನ್ನಾಗಿ ಬಂದಿದೆ. ಆರಾಮಾಗಿ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಬೇರೆ ಬೇರೆ ಪಾಯಸನ ನಾನು ತೋರಿಸ್ತೀನಿ ಇದರಲ್ಲಿ ಮಾಡಿಬಿಟ್ಟು. ಇವಾಗ ಆಗಿದೆ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.